ನಮಸ್ಕಾರ, mahabharata ಚರ್ಚಾ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು smitharanganath. ಈ ವಾರದ mahabharata ಮೆಗಾ ಡಿಬೇಟ್ ನ ವಿಶೇಷ ಅತಿಥಿಗಳು chakravarty sulibele ಅವರು. ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಹಾಗೆ ಎಂದಿನಂತೆ mahabharata ಮೆಗಾ ಡಿಬೇಟ್ ನಲ್ಲಿ ನಮ್ಮ ಜೊತೆಯಲ್ಲಿ ಆಡಿಯನ್ಸ್ ಕೂಡ ಇದ್ದಾರೆ. ನಮಸ್ಕಾರ, ಎಲ್ಲರಿಗೂ ಪ್ರೀತಿಯ ಸ್ವಾಗತ ಕಾರ್ಯಕ್ರಮಕ್ಕೆ. ವೀಕ್ಷಕರೇ, ನಿಮಗೆ ಗೊತ್ತಿದೆ, ದೆಹಲಿಯಲ್ಲಿ ಆದ ಸ್ಫೋಟ ಅದಾದ ನಂತರದಲ್ಲಿ ತನಿಖೆಯ ಭಾಗವಾಗಿ ಗೊತ್ತಾಗ್ತಾ ಇರುವ ವಿಚಾರ ಇದು ಕೇವಲ ದೆಹಲಿಯಲ್ಲಿ ಸ್ಫೋಟ ಮಾಡಬೇಕು ಅಂತ ಹೇಳಿ ಇರ್ಲಿಲ್ಲ ಪ್ಲಾನಿಂಗ್. ಬದಲಾಗಿ ದೇಶದಾದ್ಯಂತ ಬೇರೆ ಬೇರೆ ಭಾಗಗಳಲ್ಲಿ ವಿವಿಧ ಸ್ಥಳಗಳಲ್ಲಿ ವಿಧ್ವಂಸಕ ಕೃತ್ಯವನ್ನ ಮಾಡುವ ಪ್ಲಾನಿಂಗ್ ಆಗಿತ್ತು ಅಂತ ಹೇಳಿ chakravarty sulibele ಅವರೇ ಇದೇ ವಿಚಾರವನ್ನು ಇಟ್ಕೊಂಡು ಅನೇಕ ಡಿಬೇಟ್ಗಳನ್ನ ಇದೇ mahabharata ಕಾರ್ಯಕ್ರಮದ ಮೂಲಕ ಮಾಡಿದ್ರು. ಮುಸ್ಲಿಂ ಧರ್ಮಗುರುಗಳು ಕೂಡ ಅನೇಕರು ಈ ಕಾರ್ಯಕ್ರಮದ ಭಾಗವಾಗಿದ್ರು. ಅವರು ಹಾಗೆ ಕೆಲ ರಾಜಕೀಯ ಮುಖಂಡರ ವಾದ ಏನು ಅಂತಂದ್ರೆ ಧರ್ಮ ಹಾಗೆ ಉಗ್ರವಾದವನ್ನ ತಳುಕು ಹಾಕಿ ಮಾತನಾಡಬಾರದು ಅಂತ. ಆದ್ರೆ ನಮಗಿರುವ ಸಂದೇಹ, ಒಬ್ಬ ಡಾಕ್ಟರ್ ಉಮರ್ ಯಾರು ತನ್ನನ್ನ ತಾನು ಸ್ಫೋಟಿಸಿಕೊಂಡು ದೆಹಲಿಯಲ್ಲಿ ವಿಧ್ವಂಸಕ ಕೃತ್ಯ ಮಾಡ್ದ, ಈ ಸ್ಫೋಟ ಮಾಡ್ಲಿಕ್ಕೆ ಮುಂಚೆ ಅಲ್ಫಲಾ ಯೂನಿವರ್ಸಿಟಿಯ ಕೋಣೆಯೊಂದರಲ್ಲಿ ಕುತ್ಕೊಂಡು ಶಾದತ್ ಬಗ್ಗೆ ಮಾತನಾಡ್ತಾನೆ, ಫಿದಾಯಿನ್ ರೀತಿಯ ಅಟ್ಯಾಕ್ ಅನ್ನ ಮಾಡ್ತಾನೆ. ಇದು ಎಲ್ಲಿಂದ ಬರ್ತಿದೆ ಹಾಗಾದ್ರೆ? ಇದಕ್ಕೆ ಮೂಲ ಧರ್ಮ ಅಥವಾ ಧರ್ಮ ಗ್ರಂಥ ಅಲ್ಲದೆ ಹೋದ್ರೆ ಈ ರೀತಿಯಾದ ಒಂದು ಕೃತ್ಯ ಮಾಡಬೇಕು, ಮಾಡ್ಲಿಕ್ಕೆ ಮುಂಚೆ ಈ ರೀತಿಯಾದ ಹೇಳಿಕೆಗಳನ್ನ ಕೊಡಬೇಕು ಅನ್ನೋದು ಉಮರ್ ತಲೆಯಲ್ಲಿ ಯಾಕೆ ಬರ್ತಿದೆ ಅಂತ?
ಬಹಳ ಅಂದ್ರೆ ಶುರು ಮಾಡ್ಲಿಕ್ಕೆ ನಾನು ಎಲ್ಲ ವೀಕ್ಷಕರಿಗೆ ಮೊದಲಿಗೆ ನಮಸ್ಕಾರ ಹೇಳ್ತಾನೆ. ಶುರು ಮಾಡುವಾಗ ನೀವು ಕೇಳಿರೋ ಪ್ರಶ್ನೆಗೆ ಹೇಳಬೇಕು ಅಂತಂದ್ರೆ, ನನ್ಗನ್ಸುತ್ತೆ ಅಥವಾ ಇಡೀ ಜಗತ್ತಿಗೆ ಗೊತ್ತಿರುವಂತೆ ಇಸ್ಲಾಂ ಯಾವುದನ್ನ ಅನುಸರಿಸುತ್ತೋ ಅದರಲ್ಲಿರುವಂತ ಮೂಲ ವಸ್ತುವಿನಲ್ಲೇ ಈ ತರದೊಂದು ಚಿಂತನೆ ಇರುವಾಗ, ಅಂದ್ರೆ ಇಸ್ಲಾಂ ಮೂರು ವಿಚಾರಗಳ ಆಧಾರದ ಮೇಲೆ ನಿಂತಿದೆ. ಮೊದಲನೇದು ಕುರಾನ್, ಅದು ಭಗವಂತನ ಅವತೀರ್ಣಗೊಂಡಂತ ವಾಣಿ ಎನ್ನುವ ಹೆಸರಿನಲ್ಲಿ ಹೇಳಲ್ಪಡುತ್ತೆ. ಎರಡನೇದು ಹದೀಸ್ಗಳು, ಅದು ಪ್ರಾಫೆಟ್ ಮೊಹಮ್ಮದ್ರು ಹೇಗೆ ನಡ್ಕೊಂಡ್ರು ಅನ್ನುವುದರ ವಿಚಾರವನ್ನ ಹೇಳುತ್ತೆ. ಮೂರನೇದು ಇವೆರಡರ ಆಧಾರದ ಮೇಲೆ ಆನಂತರ ಕ್ಲೆರಿಕ್ಗಳು ರೂಪಿಸಿದಂತ ಶರಿಯಾ ಅನ್ನುವಂತ ಕಾನೂನೇನಿದೆ, ಈ ಮೂರು ಇಸ್ಲಾಂ ಅನ್ನು ಅನುಸರಿಸಲಿಕ್ಕಿರುವಂತ ಬೇಸಿಕ್ ನೆಸೆಸಿಟಿಗಳು. ಇದರ ಆಧಾರದ ಮೇಲೆ ಒಂದೇ ಪುಸ್ತಕ ಸತ್ಯ, ಒಬ್ಬನೇ ವ್ಯಕ್ತಿ ಸತ್ಯ, ಒಂದು ದೇವರು ಮಾತ್ರ ಸತ್ಯ ಅಂತ ಹೇಳುವಂತ ಮೂಲಭೂತವಾದ ಯಾವಾಗ ಅವ್ರ ತಲೆಯಲ್ಲಿ ಹೊಕ್ಕಿದೆಯೋ, ಈ ಮೂಲಭೂತವಾದಕ್ಕೆ ಎಲ್ಲೆಲ್ಲಿ ಧಕ್ಕೆ ಬರುತ್ತೆ ಅಂತ ಅನ್ಸುತ್ತೋ ಅಲ್ಲೆಲ್ಲವೂ ಕೂಡ ಅವ್ರು ಹೋರಾಟ ಮಾಡ್ತಾರೆ. ಆ ಹೋರಾಟದ ಹಾದಿಯಲ್ಲಿ ಅವ್ರು ನಡೆಯೋದ್ರಿಂದ ಅದು ಉಮರ್ ನಬಿ ಕೂಡ ಸೃಷ್ಟಿಯಾಗ್ತಾನೆ, ಅದರಲ್ಲಿ ಒಸಾಮಾ ಬಿನ್ ಲ್ಯಾಡನ್ ಕೂಡ ಸೃಷ್ಟಿಯಾಗ್ತಾನೆ, ಅದರಲ್ಲಿ ಕೈಗೆ ಒಂದು ಕಲ್ವಾನ್ ಕಟ್ಕೊಂಡು ಬಂದಂತ ಅವನು ಮುಂಬೈನಲ್ಲಿ ಬಾಂಬ್ ಸ್ಫೋಟಿಸಿದವನು ಸೇರ್ಕೊಳ್ತಾನೆ, ಪ್ರತಿಯೊಬ್ಬರು ಕೂಡ ಸೇರ್ಕೊಳ್ತಾರೆ. ಯಾಕೆ ಅಂತಂದ್ರೆ ಅವ್ರು ಎಲ್ಲಿಂದ ಇದನ್ನ ಪಡ್ಕೊಳ್ತಾರೋ ಆ ಸೋರ್ಸ್ ನಲ್ಲೇ ಅವ್ರಿಗೆ ಇದಕ್ಕೆ ಬೇಕಾಗಿರುವಂತ ಗೈಡೆನ್ಸ್ ಇರೋದ್ರಿಂದ I think ನಮ್ಗೆ ಯಾವುದು ಅನುಮಾನ ಇರಬೇಕು ಅಂತಿಲ್ಲ, ಕುರಾನ್ ನಿಂದ ಬಂದಿರೋದನ್ನ ಅವ್ರು ಮಾಡ್ತಾ ಇದ್ದಾರೆ ಅನ್ನೋದನ್ನ ಅರ್ಥೈಸ್ಕೊಳ್ಬಹುದು ಅಂತ ಅನ್ಸುತ್ತೆ ನಂಗೆ.
ಬಟ್ ಕುರಾನ್ ನಲ್ಲಿ ಎಲ್ಲೂ ಕೂಡ ಇನ್ನೊಬ್ಬರನ್ನ ಕೊಲ್ಲು ಅಂತ ಹೇಳ್ಕೊಟ್ಟಿಲ್ಲ. ಒಬ್ಬ ವ್ಯಕ್ತಿಯನ್ನ ಕೊಂದರೆ ಇಡೀ ಮಾನವತ್ವವನ್ನೇ ಕೊಂದಂತೆ ಅಂತ ಹೇಳಿ ಕುರಾನ್ ನಲ್ಲಿ ಸ್ಪಷ್ಟವಾಗಿ ಹೇಳಲಾಗಿದೆ. ಹೀಗಾಗಿ ಇದನ್ನ ಇಂಟರ್ಪ್ರೆಟ್ ಮಾಡ್ತಿರೋರು ತಪ್ಪಾಗಿ ಮಾಡ್ತಿದ್ದಾರೆ ಅಂತ ಹೇಳಿ ಕೂಡ ಹೇಳ್ತಾರೆ ಮುಸ್ಲಿಂ ಧಾರ್ಮಿಕ ಮುಖಂಡರು.
ಕುರಾನಿನ ಪ್ರತಿ ಬಹುಶಃ ನಾನು ಹೀಗೆ ಹೇಳಿದ್ರೆ ಬಹಳ ಜನರಿಗೆ ಬೇಸರವೂ ಆಗ್ಬೋದು. ಅದರ ಚಾಪ್ಟರ್ಗಳಿಂದ ಚಾಪ್ಟರ್ಗಳನ್ನ ಅಧ್ಯಯನ ಮಾಡ್ತಾ ಹೋದ್ರೆ ತುಂಬಾ ಸ್ಪಷ್ಟವಾಗಿ ಗೊತ್ತಾಗುತ್ತೆ ಅಲ್ಲಿ ಏನ್ ಹೇಳಲಿಕ್ಕೆ ಹೊರಟಿದ್ದಾರೆ ಅಂತ. ಉದಾಹರಣೆಗೆ ಕುರಾನಿನ ಚಾಪ್ಟರ್ ನಂಬರ್ 2 ಅಲ್ ಬಕ್ರಾ, ಅದರಲ್ಲಿ ಸೂರಾ ನಂಬರ್ 190, 191, 192 ಬಿಟ್ರೆ 193, ಈ ಮೂರು ಸುರಾಗಳನ್ನ ಇಷ್ಟು ಮಾತ್ರ ತೆಗೆದುಕೊಳ್ಳಿ, ಬಹಳ ನಾನೇನು ಹೇಳಲಿಕ್ಕೆ ಹೋಗೋದಿಲ್ಲ. ಚಾಪ್ಟರ್ ನಂಬರ್ 2 ಸೂರಾ 190, 191 ಮತ್ತು 193. ನಾನು 191 ಅನ್ನು ಕೋಟ್ ಮಾಡ್ತೀನಿ. 191 ಅಲ್ಲಿ ಏನ್ ಹೇಳ್ತಾರೆ ಅಂತಂದ್ರೆ, ಸಿಕ್ಕ ಸಿಕ್ಕಲ್ಲಿ ಅವರನ್ನು ವಧಿಸಿರಿ. ಇದು ಬೇಕಿದ್ರೆ ನೀವು ವಾಪಸ್ ಇದನ್ನ ಚೆಕ್ ಮಾಡಬಹುದು. ಸಿಕ್ಕ ಸಿಕ್ಕಲ್ಲಿ ಅವರನ್ನು ವಧಿಸಿರಿ, ಅವರು ನಿಮ್ಮನ್ನ ಎಲ್ಲಿಂದ ಹೊರದಬ್ಬಿದರೋ ನೀವು ಅಲ್ಲಿಂದ ಅವರನ್ನ ಹೊರದಬ್ಬಿ. ಮೂರನೇದಿದೆ ಫಿತ್ನಾ. ಫಿತ್ನಾ ಅನ್ನೋ ಪದವನ್ನ ಶಾಂತಿ ಪ್ರಕಾಶನ ಅನುವಾದ ಮಾಡುವಾಗ ಕ್ಷೋಭೆ ಇದ್ದ ಜಾಗದಲ್ಲಿ ಅಥವಾ ನೀವು ಕ್ಷೋಭೆಗಿಂತ ಸಾಯಿಸೋದು ಕೆಟ್ಟದ್ದೇನೂ ಅಲ್ಲ, ಹೀಗಾಗಿ ಸಾಯಿಸಬಹುದು, ಕ್ಷೋಭೆಗಿಂತ ಸಾಯಿಸೋದು ಒಳ್ಳೇದು ಅಂತ ಅವ್ರು ಹೇಳ್ತಾರೆ. ಆನಂತರ ಇನ್ನೊಂದು ಪ್ರಕಾಶನ ಅದೇ ಕನ್ನಡದಲ್ಲಿರುವಂತದ್ದು ಕ್ಷೋಭೆ ಅನ್ನೋದನ್ನ ಅಶಾಂತಿ ಅಂತ ಹೇಳುತ್ತೆ. ನನ್ನ ಹತ್ರ ಕನಿಷ್ಠ ಪಕ್ಷ 5 ವರ್ಷಗಳ ಕುರಾನ್ ಇದೆ. ನಾನು ಇಂಗ್ಲಿಷ್ನದ್ದು ಒಂದು 4 ವರ್ಷ ಇಟ್ಕೊಂಡಿದ್ದೀನಿ, ಕನ್ನಡದ 2 ವರ್ಷಗಳನ್ನ ಇಟ್ಕೊಂಡು ಅದನ್ನ ಎಲ್ಲವನ್ನು ಕಂಪೇರ್ ಮಾಡಿ ನೋಡುವಾಗ ಲಂಡನ್ ನಲ್ಲಿರುವಂತಹ ಒಂದು ಇಸ್ಲಾಮಿಕ್ ಸ್ಟಡೀಸ್ನವರು ತುಂಬಾ ಸ್ಪಷ್ಟವಾಗಿ ಹೇಳ್ತಾರೆ, ಫಿತ್ನಾ ಅನ್ನೋ ಪದದ ಅರ್ಥ ಕ್ಷೋಭೆ ಅಥವಾ ಅಶಾಂತಿ ಅಲ್ಲ. ಫಿತ್ನಾ ಅನ್ನೋ ಪದದ ಅರ್ಥ ಬಹುದೇವತಾವಾದಿಗಳು, ಬಹು ವಿಶ್ವಾಸವಾದಿಗಳು ಅಥವಾ ಐಡೋಲೇಟ್ರಿಯನ್ನ ಫಿತ್ನಾ ಅಂತ ಕರೀತಾರೆ. ಯಾಕೆ ಅಲ್ಲಿ ಮೊಹಮ್ಮದ್ ಪೈಗಂಬರು ಐಡೋಲೇಟ್ರಿಯನ್ನ ಬಳಸಿದ್ರು ಅಂತಂದ್ರೆ, ಮೆಕ್ಕಾದಿಂದ ಅವ್ರು ಮೆದೀನಾಕ್ ಬಂದಾಗ ಮಕ್ಕಾದಲ್ಲಿದ್ದಂತ ಐಡೋಲೇಟ್ರಿಯನ್ನ ಧಿಕ್ಕರಿಸ್ಲಿಕ್ಕೋಸ್ಕರ ಐಡೋಲೇಟ್ರಿಯನ್ನ ಯಾರು ಮಾಡ್ತಾರೋ ಅವರನ್ನ ಸಿಕ್ಕ ಸಿಕ್ಕಲ್ಲಿ ವಧಿಸಿರಿ, ಅದು ಫಿತ್ನಾ ಅಂತ ಹೇಳಲಾಗಿತ್ತು. ಆದ್ರೆ ಕನ್ನಡಕ್ಕೆ ತರಬೇಕಾದ್ರೆ ಐಡೋಲೇಟ್ರಿ ಅನ್ನೋ ಅರ್ಥವನ್ನ ನೀವು ಕ್ಷೋಭೆ ಅಂತ ತಂದು, ನೀವು ಅಶಾಂತಿ ಅಂತ ತಂದು, ನೀವು ಇಲ್ವೇ ಇಲ್ಲ ಅಂತ ಹೇಳ್ತೀರಾ.
ಸರಿ.
ಹಾಗಂತ ನೀವು ಕನ್ನಡದಲ್ಲಿ ನಿಮ್ಮ ಮಕ್ಕಳಿಗೆ ಕುರಾನ್ ಬೋಧಿಸ್ತೀರಾ? ಇಲ್ಲ. ಅವರನ್ನ ಮದ್ರಸಾ ಕಳಿಸ್ಕೊಡ್ತೀರಾ, ಅವರಿಗೆ ಅರೇಬಿಕ್ ಅನ್ನು ಕಳಿಸ್ಕೊಡ್ತೀರಾ, ಅದರಲ್ಲೇ ಪಾಠ ಮಾಡ್ತೀರಾ. ಪಾಠ ಮಾಡಿದ ನಂತರ ಫಿತ್ನಾ ಅನ್ನೋದನ್ನ ಅವ್ನು ಓದಿಟ್ಕೊಳ್ತಾನೆ, ಅವನಿಗೇನ್ ತಪ್ಪು ಅಂತ ಅನ್ಸುತ್ತೆ ಅದರಲ್ಲಿ? ಅಂದ್ರೆ ಕುರಾನನ್ನೇ ನೀವು ಭಿನ್ನ ಭಿನ್ನ ವರ್ಷನ್ಗಳನ್ನು ಮಾಡಿ ನೀವು ಜನರನ್ನ ಒಪ್ಪಿಸ್ಲಿಕ್ಕೆ ಬೇಕಾಗಿರುವಂತ ಪದಗಳನ್ನ ಉಪಯೋಗಿಸ್ಕೊಂಡಿದ್ದೀರಿ ಹೊರತು ಇಲ್ಲಿ ಏನೂ ಇಲ್ಲ. ನೀವು ಸುರಾ ಅದರಲ್ಲಿ ಅಲ್ ಬಕರ್ನಲ್ಲಿ ನೀವು 193rd verse ನೋಡಿದ್ರೆ ಆ 193rd verse ಅಲ್ಲಿ ಏನ್ ಹೇಳ್ತಾರೆ ಗೊತ್ತಾ? ನಾನೀಗ ಫಿತ್ನಾ ಅನ್ನೋ ಪದವನ್ನು ಬಳಸ್ತೀನಿ, ಫಿತ್ನಾ ಇಲ್ಲವಾಗುವವರೆಗೆ ಹೋರಾಡಿ. ನೆಕ್ಸ್ಟ್ ಸಾಲ ಏನ್ ಗೊತ್ತೇನು? ಅಲ್ಲಾಹನನ್ನೇ ಪೂಜಿಸುವವರೆಗೂ ನಿಮ್ಮ ಹೋರಾಟ ನಡೆಯಲಿ ಅಂತ. ಏನದರ ಅರ್ಥ? ಇದರ ಅರ್ಥ ಏನು ಅಂತಂದ್ರೆ, ಎಲ್ಲಿ ಇವರು ಫಿತ್ನಾ ಮಾಡ್ತಾರೋ, ಅಂದ್ರೆ ಐಡೋಲೇಟ್ರಿಯನ್ನ ಅಲ್ಲಾಹನಿಗೆ ಮತ್ತೆ ಜೊತೆಗಾರರನ್ನ ಸೇರಿಸ್ತಾರೋ ಅಲ್ಲೆಲ್ಲ ನೀವು ಹೋರಾಟ ಮಾಡಿ ಮತ್ತು ಅಲ್ಲಾಹನಿಗೆ ಪೂಜೆ ಅವರು ಮಾಡುವವರೆಗೂ ನೀವು ವಧೆ ಮಾಡೋದು ನಿಲ್ಲಿಸಬೇಡಿ ಅಂತ. ಇದು ಸಹಜವಾಗಿದೆ. ಹಾಗಿದ್ಮೇಲೆ ಎಲ್ಲೆಲ್ಲಿ ಹಿಂದೂ ಧರ್ಮೀಯರಿದ್ದಾರೋ ಅಲ್ಲಿ ಹಿಂದೂ ಧರ್ಮೀಯರನ್ನ ಅವರು ಅಲ್ಲಾಹನನ್ನ ಒಪ್ಪಿಕೊಳ್ಳುವವರೆಗೂ ನೀವು ಅವರನ್ನ ಅವರ ಮೇಲೆ ಶೋಷಣೆ ಮಾಡಿ, ಅವರನ್ನು ಹೊಡೀರಿ ಬಡಿರಿ, ಸಾಯಿಸಿದ್ರು ತಪ್ಪಲ್ಲ. ಯಾಕೆ ಅಂತಂದ್ರೆ ಅಲ್ಲಾಹನಿಗೆ ಬಿಟ್ಟು ಬೇರೆಯವರನ್ನ ಪೂಜೆ ಮಾಡೋದು ಸಾಯಿಸೋದಕ್ಕಿಂತ ಕೆಟ್ಟದ್ದು ಅಂತ ಕುರಾನ್ ಹೇಳಿದ ನಂತರ.
ಬಟ್ ಧಾರ್ಮಿಕ ಮುಖಂಡರ ವರ್ಷನ್ ಏನು ಅಂತಂದ್ರೆ, ಕುರಾನ್ ನಲ್ಲಿ ಎಲ್ಲೇ ಹುಡುಕಿದ್ರು ಕೂಡ ಹಿಂದೂಗಳೇ ಕಾಫಿರರು ಅಂತ ಇಲ್ಲ. ಈ ಕುರಾನ್ ನಲ್ಲಿ ಮೆನ್ಷನ್ ಆಗಿದ್ದೆಲ್ಲ ಆಗ ಪ್ರವಾದಿಗಳಿದ್ದ ಸಂದರ್ಭದಲ್ಲಿ ಆಗ್ತಾ ಇದ್ದ ಯುದ್ಧಗಳಿಗೆ ಸೀಮಿತವಾದದ್ದು. ಆ ಕಾಲದಲ್ಲಿ ಯಾರೆಲ್ಲ ಪ್ರವಾದಿಗಳ ಅನುಯಾಯಿಗಳಿದ್ರು ಅವರು ಅನುಸರಿಸಬೇಕಾದ ನಿಯಮಗಳೇ ಹೊರತು ಆಗಿನ ಸಾಲಿನ ಈಗಿನ ಸಂದರ್ಭಕ್ಕೆ ನಾವು ಅನುಸರಿಸಿ ಅದನ್ನ ಇಂಪ್ಲಿಮೆಂಟ್ ಮಾಡ್ತೀವಿ ಅಂತ ಹೋಗೋದು ತಪ್ಪು. ಇದು ಕೆಲ ಧಾರ್ಮಿಕ ಮುಖಂಡರು.
ಹಾಗಿದ್ರೆ ಆ ಸಾಲ್ ತೆಗೆದು ಬಿಡಿಯಲ್ಲ. ನೀವೆಲ್ಲರೂ ಸೇರ್ಕೊಂಡು ಜಗತ್ತಿನ ಎಲ್ಲ ಮುಸಲ್ಮಾನರು ಒಂದ್ ಕಡೆ ಕೂತ್ಕೊಂಡು, ನಾನು ಹೇಳ್ತಿದ್ದೀನಿ, ಫಿತ್ನಾ ಅನ್ನೋ ಪದವನ್ನು ಬಳಸ್ತಾರೆ. ಫಿತ್ನಾ ಅನ್ನೋ ಪದಕ್ಕೆ ಅರ್ಥ ಬಹುದೇವತಾವಾದಿಗಳು, ಅವ್ರದ್ದು ಮಾನೋಥಿಸಮ್, ನಮ್ದು ಬಹುದೇವತಾವಾದಿಗಳು, ಬಹು ವಿಶ್ವಾಸವಾದಿಗಳು. ನಾವು ಅನೇಕ ದೇವತೆಗಳನ್ನ, 33 ಕೋಟಿ ದೇವರುಗಳನ್ನ ಆರಾಧಿಸುವಂತ ಜನ ನಾವು. ಹೀಗಾಗಿ ನೀವು ಬಹುದೇವತಾವಾದಿಗಳನ್ನ ವಧಿಸಿರಿ ಎನ್ನುವ ಸಾಲುಗಳನ್ನ ತೆಗೆದು ಬಿಡಿಯಲ್ಲ. ನೀವು ಈ ತರ ಏನಾದ್ರೂ ಕುರಾನ್ ಅನ್ನ ನೀವು ಜರಡಿ ಹಿಡಿತೀರಾ ಅಂತ ಕೂತ್ರೆ, ಬಿಲೀವ್ ಮೀ, ಕುರಾನ್ನ 70% ಖಾಲಿ ಆಗುತ್ತೆ.
ಹಾಗಾದ್ರೆ ಕೃಷ್ಣ ಕೂಡ ಭಗವದ್ಗೀತೆಯಲ್ಲಿ ಹೇಳಿದ್ದಾನೆ, ದಾಯಾದಿಗಳಾದ್ರೂ ಕೂಡ ಅಧರ್ಮದ ಹಾದಿ ಹಿಡಿದಿರೋದ್ರಿಂದ ಕೌರವನ್ನ ಸಾಯಿಸಿದ್ರೆ, ಅವರನ್ನು ವಧಿಸಿದ್ರೆ ನಿನಗೆ ವೀರ ಸ್ವರ್ಗ ಪ್ರಾಪ್ತಿ ಆಗತ್ತೆ ಅಂತ ಹೇಳಿ ಭಗವದ್ಗೀತೆಯಿಂದ ಈ ಸಾಲನ್ನು ತೆಗಿಬೇಕಾ ನಾವು?
ನಾವು ತೆಗಿಬೇಕು ಅಂತ ಹೇಳಲಿಲ್ಲ. ಆದ್ರೆ ಯಾರೂ ಕೌರವರನ್ನ ಸಾಯಿಸಬೇಕು ಅಂತ ಹೇಳಿದ ಹೆಸರನ್ನ ಹಿಡ್ಕೊಂಡು ಇವತ್ ಯಾರೂ ಕೂಡ ಕೈಯಲ್ಲಿ ಕತ್ತಿ ಹಿಡ್ಕೊಂಡು ದಾಯಾದಿಗಳನ್ನ ಕೊಲ್ಲಿ ಅಂತ ಹೋಗ್ತಿಲ್ಲ. ಯಾರೂ ಇದು ಅಧರ್ಮ ಅಂತ ತಾವೇ ನಿರ್ಧಾರ ಮಾಡಿ ನುಗ್ಗಿ ಯಾರನ್ನು ಹೊಡಿತಾ ಇಲ್ಲ. ನಾವು ಕೃಷ್ಣನ ಕಾಲದ ಧರ್ಮಶಾಸ್ತ್ರದ ಚೌಕಟ್ಟಿನಲ್ಲಿ ಹೇಗೆ ಅವತ್ತು ಬದುಕಿದ್ವೋ, ಇವತ್ತು ಬಾಬಾ ಸಾಹೇಬರ ಸಂವಿಧಾನದ ಚೌಕಟ್ಟಿನ ಅಡಿಯಲ್ಲಿ ಕೃಷ್ಣನನ್ನು ಅನುಸರಿಸಿಕೊಂಡು ಬದುಕಲಿಕ್ಕೆ ನಮಗೆ ಸಾಧ್ಯ ಆಗ್ತಾ ಇದೆ. ಎಲ್ಲಿ ಬದುಕ್ತಾ ಇದ್ದಾರೆ ಮುಸಲ್ಮಾನರು ಬಾಬಾ ಸಾಹೇಬರ ಚೌಕಟ್ಟಿನ ಅಡಿಯಲ್ಲಿ? ಜಗತ್ತಿನ ಯಾವ ದೇಶದಲ್ಲಿ ಮುಸಲ್ಮಾನರು ನೆಮ್ಮದಿಯಿಂದಿದ್ದಾರೆ? ಸ್ವತಃ ಮುಸಲ್ಮಾನರೇ ಇರೋ ಜಾಗದಲ್ಲಾದ್ರೂ ನೆಮ್ಮದಿಯಿಂದಿದ್ದಾರಾ? ನೆವರ್. ಅವ್ರು ಶುರು ಮಾಡಿಕೊಂಡಿದ್ದೆ ಈ ಭಯೋತ್ಪಾದನೆಯ ಮೂಲ ಬೀಜ ಇದೆಯಲ್ಲ, ಈ ಮೂಲ ಬೀಜ ಶುರುವಾಗೋದೇ ಮುಸಲ್ಮಾನರಿಂದ. ನಾನು ಕ್ರಿಶ್ಚಿಯನ್ರನ್ನೇನು ಇದರಿಂದ ಆಚೆ ಇಡೋದಿಲ್ಲ, ಬಟ್ ಇವತ್ತಿನ ಪರಿಪ್ರೇಕ್ಷ್ಯದಲ್ಲಿರೋ ಮುಸಲ್ಮಾನರಾಗಿರೋದ್ರಿಂದ ನಾನು ಅದನ್ನೇ ಚರ್ಚೆ ಮಾಡಬೇಕಾಗಿದೆ. ಹೀಗಾಗಿ ನಾನು ಸ್ಪಷ್ಟವಾಗಿ ಹೇಳಬಲ್ಲೆ, ಇದರ ಮೂಲ ಬೀಜ ಅವರ ಕುರಾನ್ನಲ್ಲಿದೆ. ಈ ಕುರಾನ್ನ